V S Kitchenಗೆ ಸ್ವಾಗತ. ಇವತ್ತಿನ ನಮ್ಮ ಅಡುಗೆ ಹೋಟೆಲ್ ಸ್ಟೈಲ್ ಪೂರಿ ಮಾಡುವ ವಿಧಾನ. ಎರಡು ಸ್ಪೂನ್ ಚಿರೋಟಿ ರವೆ, ಎರಡು ಸ್ಪೂನ್ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆ ಸೋಡಾ, ಒಂದು ಪಾವು ಗೋಧಿ ಹಿಟ್ಟು, ಒಂದು ಪಾವು ಮೈದಾ ಹಿಟ್ಟು. ಪೂರಿ ಮಾಡಲಿಕ್ಕೆ ಗೋಧಿ ಹಿಟ್ಟು ಒಂದು ಕಪ್, ಮೈದಾ ಹಿಟ್ಟು ಒಂದು ಕಪ್ ಒಂದು ಕಪ್, ಚಿಟಿಕೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಸ್ಪೂನ್ ಗೋಲ್ಡ್ ವಿನ್ನರ್ ಎಣ್ಣೆ, ಎರಡು ಸ್ಪೂನ್ ಚಿರೋಟಿ ರವೆ ಹಾಕಿ ಒಣ ಹಿಟ್ಟನ್ನು ಮೊದಲು ಕಲಸಿಕೊಳ್ಳಬೇಕು. ನಂತರ ನೀರು ಹಾಕಿ ಗಟ್ಟಿಯಾಗಿ ಕಲಸಿಕೊಳ್ಳಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಕಲಸಿಕೊಳ್ಳಬೇಕು. ಕಲಸಿದ ಹಿಟ್ಟನ್ನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಳ್ಳಿ. ನಂತರ ಸ್ವಲ್ಪ ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಲಟ್ಟಿಸಿಕೊಳ್ಳಿ. ತುಂಬ ತೆಳ್ಳಗೆ ಬೇಡ, ಮೀಡಿಯಮ್ ಆಗಿ ಲಟ್ಟಿಸಿಕೊಳ್ಳಿ. ಲಟ್ಟಿಸಿದ ಪೂರಿಗಳನ್ನು ಒಂದೊಂದಾಗಿ ಎಣ್ಣೆಯಲ್ಲಿ ಕರಿಯಿರಿ. ಲಟ್ಟಿಸಿದ ಪೂರಿಗಳನ್ನು ಒಂದೊಂದಾಗಿ ಎಣ್ಣೆಯಲ್ಲಿ ಕರಿಯಿರಿ. ಹೀಗೆ ಪ್ರೆಸ್ ಮಾಡಿದರೆ ಚೆನ್ನಾಗಿ ಉಬ್ಬುತ್ತದೆ. ಚೆನ್ನಾಗಿ ಕೆಂಪಗಾದ ನಂತರ ಎಣ್ಣೆಯಿಂದ ತೆಗೆದು ಪ್ಲೇಟ್ಗೆ ಹಾಕಿ ಸರ್ವ್ ಮಾಡಿ. ಈ ರೀತಿ ಮಾಡಿದರೆ ಒಂದು ಸ್ಪೂನ್ ಸಹ ಎಣ್ಣೆ ಎಳೆದುಕೊಳ್ಳುವುದಿಲ್ಲ. ಡ್ರೈ ಆಗಿ ಚೆನ್ನಾಗಿ ಬರುತ್ತದೆ. ಹೋಟೆಲ್ ಸ್ಟೈಲ್ ಪೂರಿ ರೆಡಿಯಾಗುತ್ತದೆ. ಪೂರಿಯನ್ನು ಕರಿದು ರೆಡಿಯಾಗಿದೆ. ಈಗ ತಿನ್ನಲು ರೆಡಿ. ಹೋಟೆಲ್ ಸ್ಟೈಲ್ ಪೂರಿ, ರುಚಿ ರುಚಿಯಾದ ಪೂರಿ ರೆಡಿ.